ಜಿಲ್ಲಾ ರೈತ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಇಂದು ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕಲಬುರಗಿ ಜಿಲ್ಲೆಯನ್ನು ಅತಿವೃಷ್ಟಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಇಂದು ಕಲಬುರಗಿ ಜಿಲ್ಲಾ ರೈತ ಸಮಿತಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಭಾಗವಹಿಸಿದ್ದಾರೆ. ಅವರು ಈ ಪ್ರತಿಭಟನೆಯ ಬಗ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅವರ ಬೇಡಿಕೆಗಳು ಏನೇನು ಅನ್ನೋದರ ಬಗ್ಗೆ ರೈತ ಮುಖಂಡರಾಗಿರ್ತಕ್ಕಂಥ ದಯಾನಂದ್ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡ್ತಾರೆ.
ನಮಗೇನು ಶೋಪುಟ ಬೇಕಾಗಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ, ಇಂಥ ಮುಖ್ಯಮಂತ್ರಿನೇ ನಾವು ಬೇಕಾಗಿಲ್ಲ. ಇನ್ನೊಂದೇನಂದ್ರೆ ಉಸ್ತುವಾರಿ ಮಂತ್ರಿಗಳನ್ನು ಅಟ್ಲೀಸ್ಟ್ ಕಾಳಜಿ ಬೇಕು ರೈತನ ಮ್ಯಾಗ. ಬೇರೆ ಬೇರೆ ಕಾರ್ಯಕ್ರಮ 10 10 ನಿಮಿಷ ಕರ್ಸ್ ಕೇಸಿನ ಅವ್ರಿಗೆ ಟೈಮ್ ತೊಗೊಂಡು ಡೇಟ್ ಕೊಟ್ರಿ. ಇವತ್ತಿಗೆ ಒಂದು ವಾರ ಆಯ್ತು. ರೈತರ ಪರಿಸ್ಥಿತಿ ಗಂಭೀರ ಆಗ್ಯದ. ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ಹಾಳಾಗ್ಯದ. ಉದ್ದ, ಹೆಸರ, ಸೋಯಾಬೀನ, ತೊಗರಿ ಒಣಗ್ ದಾರಾದಿಕ್ಕಾಗ್ಯದ. ಹೊಲ್ದಾಗ ಏನದ ಮೊಳಕಾಲಿಗೆ ತೊಳಿಗೆ ನೀರು ಇರ್ತಾವ. ಇವರಿಗೆ ನರು ಇಲ್ಲ. ಇವರೆಲ್ಲ ನಾಟಕ ಮಾಡಕತ್ತಾರೆ. ಇವರೆಲ್ಲ ಏನದ ರೈತರಿಗೆ ಹಣ ಹಾಕೋ ಸಲಕ್ಕೆ ಇವ್ರ ಲೆಕ್ಕ ಅದ. ಇವ್ರು ಬಂದ್ರ ಇಲ್ಲಿ ಬರ್ಲಿ, ಬರ್ಲಿಲ್ಲ ಅಂದ್ರೆ ನಾವು ಮುತ್ತಿಗೆ ಹಾಕ್ಬೇಕಂತಿದ್ದೇವೆ. ಮುತ್ತಿಗೆ ಹಾಕಿ ಬಂದು ನೋಡ್ರಿ ಪೊಲೀಸರು. ಅವೇನು ಹಸಿರುದು ಬಟ್ಟೆ ಹಾಕೊಂಡವ್ರು ಒಂದಿಷ್ಟು ಮಂದಿ, ಅವ್ರು ಇವ್ರು ಕಂಡಬಿಟ್ಟು ನಮ್ಕ ಮಂದಿ ಪೊಲೀಸರೇ ಬಂದಾರ. ಈಗ ನಾವೇನ್ರ ಜಬರ್ದಸ್ತಿಲ್ಲ, ಅವ್ ಮುಖ್ಯಮಂತ್ರಿ ಮೇಲೆ ಹೋಗಿ ನಾವು ಘೇರಾವ್ ಮಾಡ್ತೇವೆ. ಹೋದಾಗ ಇಲ್ಲಿ ಅಡ್ಡೆ ಹಿಡಿತಾರ. ನಮ್ಮ ಫಂಕ್ಷನ್ ಹಾಳಾಗ್ತದೆ. ಫಂಕ್ಷನ್ ಅಂದ್ರೇನು? ನಮ್ಮದು ಹಿಡಿತ ಹಾಳು ಮಾಡ್ಬೇಕಂಬ ಲೆಕ್ಕಾಚಾರಕ್ಕೆ ಏನದ ಬಿಫೋರ್ ಇವ್ರ ಪ್ಲಾನಿಂಗ್ ಅದ ಪೊಲೀಸ್ನವ್ರದ್ದು. ಪೊಲೀಸ್ನವ್ರದ್ದು ಕುಂಕಮಿದ ರೈತ ಒಳ್ಳೇದಾಗಬಾರ್ದು. ಅರೆ ನಾವು ಅನ್ನ ಹಾಕೋರು, ಸ್ವಲ್ಪರೇ ಮರ್ಯಾದೆ ಕೊಡ್ರಿ. ಮುಖ್ಯಮಂತ್ರಿಗಳೇ, ಒಂದು ವಾರ ಆಯ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದೆವು, ರಿಕ್ವೆಸ್ಟ್ ಮಾಡಿದೆವು, ಜಿಲ್ಲಾಧಿಕಾರಿಗೆ ಲೆಟರ್ ಕೊಟ್ಟಿದ್ದೆವು, ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ದೆವು. ಅಂದ್ರೆ ನಿಮಗೇನು ಗೊತ್ತಾಗಿಲ್ಲ? ಇಡೀ ಜಿಲ್ಲೆಯಲ್ಲಿ 2,40,000 ಜನಕ್ಕೆ ಏನದ ನಾವು ಹೇಳಿದೆವು, ಗೊತ್ತು ಮಾಡಿದೆವು. ಅವ್ರ ಬಗ್ಗೆ ನಾನು ನಿಮ್ಗೆ ಗೌರವ ಇಲ್ಲ. ಏನು ಮಾಡ್ತೀರಿ ಮಾಡ್ರಿ, ನೋಡ್ತೇವೆ ಇನ್ನೊಂದು ತಾಸು 2 ತಾಸ. ಇವ್ರು ನಮ್ಗೆ ಹೊಡಿಲಿ, ನಮ್ಗೆ ಅವ್ರು ಹೊಡಿಲಿ, ನಾವೇನದ ಮುಖ್ಯಮಂತ್ರಿ ಎಲ್ಲ ಹೋಗಿ ಅಂದ್ರೆ ಜಡ್ತಿಕ ನಾವು ಮಾಡ್ತೇವೆ. ನಾವೇನು ಸುಮ್ಮಿಲ್ಲ. ಇದು ನಾವು ತಾಳಲಿನ ಮ್ಯಾಲ ಇದು ಶಾಶ್ವತ ಅದ. ಏನ್ರ ತಿಳ್ಕೊಂಡಿರ್ಬೇಕು ಅವರೆಲ್ಲ. ಇದೆಲ್ಲರೇ ಶೋಪುಟ ಹೋರಾಟ ಮಾಡ್ತಕ್ಕಂಥ ರೈತರು ನಾವಲ್ಲ. ಇನ್ನೂ ಜನ ರೈತರು ಸಾಕಷ್ಟು ಜನ ಬರೋರ್ನ ಹೊಂಟ್ರ. ಹಳ್ಳಿಯನ್ ಪಾಪ ಎದ್ದು ಬರ್ಬೇಕಾದ್ರೆ 7-8 ಆಗ್ತದ. ದನ ಅದ, ಕರ ಅದ, ಮೇವು ಅದ.
ಈಗ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಏನು ಹೇಳಿದಾರೆ ಅಂತಂದ್ರೆ, ಈಗ ಆಲ್ರೆಡಿ ಏನಂತಂದ್ರೆ ಹಾಳಾದ ರೈತರಿಗೆ ಅಂತಂದ್ರೆ ಇನ್ಶೂರೆನ್ಸ್ ಹಣ ನಾವು ಬಿಡುಗಡೆ ಮಾಡಿದ್ದೀವಿ, ಅದು ಕಲಬುರಗಿ ಜಿಲ್ಲೆಗೆ ಅತಿ ಹೆಚ್ಚು ಹಣ ಬಿಡುಗಡೆ ಮಾಡಿದ್ದೀರಿ ಅಂತ ಹೇಳಿದ್ದಾರೆ.
ನೋಡ್ರಿ, ಅವರೇ ಶಾಣ್ಯಾರ ಅಂತ ಅಲ್ಲ, ರೈತರು ಭಾಳ ಶಾಣ್ಯಾರ. ಯಾರ್ದು ರೊಕ್ಕ ಬಿಡುಗಡೆ ಮಾಡಿದೀನಿ? ಯಾರ ರೊಕ್ಕ? ನಾವು ಇನ್ಶೂರೆನ್ಸ್ ನಾ ಕಟ್ಟಿ ಬಂದೀನಿ 315 ರೂಪಾಯಿ ಒಂದು ಎಕರೆಕ. ಆ ರೊಕ್ಕ ಕೊಟ್ರಿ, ಏನು ದಾನ ಕೊಟ್ರಿ? ಏನು ದಾನ ಕೊಟ್ರಿ? ಹಿನ ಕೊಟ್ಟಿಲ್ಲ. 300 ಕೋಟಿ ರೂಪಾಯಿ ಕೊಟ್ಟಿಲ್ಲ ಆಯ್ತು. ಮತ್ತೊಂದು 2-2 ತಿಂಗಳು 3-3 ತಿಂಗಳು ಕಳಿಸ್ತೀರಿ. ನೀವ್ಯಾರು? ನೀವೇನು 1 ರೂಪಾಯಿ ಕೊಟ್ಟಿಲ್ಲ. ನಿಮ್ಮ ಸರ್ಕಾರ ರೈತನಿಗೆ 1 ರೂಪಾಯಿ ಏನಾರ ಕೊಟ್ಟಿದತ್ರ ಹಾನಿ ಮಾಡ್ಯಾಡ್ರಿ ನೀವು. ಅವ ಕೃಷಿ ಮಂತ್ರಿ ಅಲ್ಲನ?
ಕೃಷಿ ಮಂತ್ರಿ ಎಲ್ಲ ನಿಮ್ಮ ಸರ್ಕಾರದ. ಓ ಸಾಬ್ರೆ, ಉಸ್ತುವಾರಿ ಮಂತ್ರಿ ಕೇಳ್ತೀನ ನಾನು, ಭಾಗದಾಗ ಇಲ್ಲಿ ರೈತರದ್ದು ಇಡೀ ಸತ್ಯಾನಾಶ ಆಗ್ಯದ. ಉಸ್ತುವಾರಿ ಮಂತ್ರಿ, ಕೃಷಿ ಮಂತ್ರಿ ಎಲ್ಲ ಹೇಳಿ ತೋರಿಸ್ರಿ, ತೋರಿಸ್ರಿ. ಕೃಷಿ ಮಂತ್ರಿ ಸುಮ್ ಮುಖಾರೆ ಕಲಬುರಗಿಗೆ ಹೌದಲ್ಲಪ್ಪ ಅಂತ ನಾಮಕೆ ವಾಸ್ತೆ ಬಂದೋಲಿ. ಅವೆಲ್ಲ ಏನಕ್ಕೆ ಇನ್ಶೂರೆನ್ಸ್ ನಾವು ಕಟ್ಟಿರೋ ರೊಕ್ಕ ನಮಗೆ ಇನ್ಶೂರೆನ್ಸ್ ಕೊಟ್ರ. ಸರ್ಕಾರದಿಂದ ಏನು ಕೊಟ್ರಿಪ್ಪ? ಸರ್ಕಾರದಿಂದ ಏನು ಕೊಟ್ರಿ? ಇನ್ನ ಇನ್ಶೂರೆನ್ಸ್ ಪೂರ ಇಲ್ಲ. ಇನ್ನ ಮತ್ತೀಗ ಏನೋ ಸಿಕ್ಕಾಪಟ್ಟೆ ಇನ್ಶೂರೆನ್ಸ್ ಮಾಡಿಸಿದನು, ಪರಿಹಾರ ಇಲ್ಲ. ಹೋದ ವರ್ಷದಿಂದ ಪರಿಹಾರ ಇಲ್ಲ.
ಈಗ ಮೊನ್ನೆ ದಕ್ಷಿಣ ಮತಕ್ಷೇತ್ರದ ಶಾಸಕರ ಅಲ್ಲಮ ಪ್ರಭು ಪಾಟೀಲ್ ಅವ್ರ ಜೊತೆಗೆ ಮಾತಾಡಿದಾಗ ಹೇಳಿದ್ರು, ನಾವು ಇನ್ಶೂರೆನ್ಸ್ ಕಟ್ಟಿದಂಥ ರೈತರಿಗೆ ಏನಪ್ಪ ಅಂದ್ರೆ ಇನ್ಶೂರೆನ್ಸ್ ಹಣ ಬಿಡುಗಡೆ ಮಾಡ್ತೇವೆ, ಯಾರು ಇನ್ಶೂರೆನ್ಸ್ ಕಟ್ಟಿಲ್ಲ ಅವ್ರಿಗೆ ಮಾತ್ರ ಪರಿಹಾರ ಕೊಡುವಂತ ನಮ್ಮದು ಬೇಡಿಕೆ ಅದ ಅಂತ ಅವ್ರು ಹೇಳ್ತಾರೆ.
ನೋಡ್ರಿ.